Hi everyone, ಎಲ್ಲರೂ ಹೇಗಿದ್ದೀರಾ? I hope everyone is doing great. Welcome back to my channel. ಇವತ್ತಿನ ಈ spiritanimal ನಿಮಗೆ ನಿಮ್ಮ ಪಾರ್ಟ್ನರ್ ಮೇಲೆ ಡೌಟ್ ಇದೆಯಾ, ಲವ್ ಅಫೇರ್ ಇದೆ ಅಂತ, then use ಮಾಡಿ. ಹಾಗೆ ನಿಮಗೇನಾದರೂ ಡಿವೋರ್ಸ್ ಪ್ರೊಸೀಡಿಂಗ್ಸಲ್ಲಿ ಲೇಟ್ ಆಗ್ತಾ ಇದೆಯಾ, then ಇವರನ್ನು ನೀವು ಕರಿಬಹುದು. ಆ ಒಂದು ಆ್ಯನಿಮಲ್ ಯಾವುದು ಅಂತ ಹೇಳಿದ್ರೆ ಜಾಕಲ್, ನರಿ. ಸೊ ಈ ಒಂದು ಫೋಟೋನ ನೀವು ನನ್ನ ವಾಟ್ಸಪ್ ಚಾನಲಲ್ಲಿ ತೊಗೋಬೋದು, ಇಲ್ಲಾಂದರೆ ಕಮ್ಯುನಿಟಿ ಪೋಸ್ಟಲ್ಲಿ ಪೋಸ್ಟ್ ಮಾಡಿರ್ತೀನಿ. ಇಲ್ಲ ಅಂತ ಹೇಳಿದ್ರೆ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ ತೊಗೋಬೋದು. ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ವಾಲ್ಪೇಪರಾಗಿ ಬಳಸಿ ಅಥವಾ ಕಲರ್ ಪ್ರಿಂಟೌಟ್ ತೆಗೆಸ್ಕೊಂಡು ನಿಮ್ಮ ರೂಮಲ್ಲಿ ನೀವು ಇಟ್ಕೋಬೋದು. ಸೊ ಇವರಿಂದ ನೀವು ಯಾವ ರೀತಿ ಸಹಾಯ ಕೇಳ್ಬೋದು ಅಂದರೆ, ನಿಮಗೇನಾದರೂ ನಿಮ್ಮ ಪಾರ್ಟ್ನರ್ ಮೇಲೆ ಡೌಟ್ ಇದ್ದರೆ, ಅವ್ರಿಗೆ ಅಫೇರ್ ಇದೆ ಅಂತ ಏನಾದರೂ ಡೌಟ್ ಇದ್ದರೆ, ಜಾಕಲ್ ಪ್ಲೀಸ್ ಪ್ಲೀಸ್ ನನ್ನ ಪಾರ್ಟ್ನರ್ಗೆ ಈ ರೀತಿ ಅಫೇರ್ ಇದೆ, ಅದನ್ನು ಎಕ್ಸ್ಪೋಸ್ ಮಾಡಿ ಅಂತ ಕೇಳ್ಬೋದು. ಅಥವಾ ಆಲ್ರೆಡಿ ನಿಮಗೆ ಅವ್ರಿಗೆ ಅಫೇರ್ ಇರೋ ಮ್ಯಾಟ್ರ್ ಗೊತ್ತಿದ್ದರೆ, ಜಾಕಲ್ ಪ್ಲೀಸ್ ಒಂದು ಅಫೇರನ್ನು ದೂರ ಮಾಡಿ ಅಂತ ಕೇಳ್ಕೋಬಹುದು. ಆರ್ ನಿಮಗೆ ಡಿವೋರ್ಸ್ ಪ್ರೊಸೀಡಿಂಗ್ಸಲ್ಲಿ ತುಂಬ ಲೇಟ್ ಆಗ್ತಾ ಇದೆ, ಕೋರ್ಟಿಂದ ನಿಮಗೆ ಡಿವೋರ್ಸ್ ಸಿಗ್ತಾ ಇಲ್ಲ ಅಥವಾ ಅಲಿಮನಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಜಾಕಲ್ ಅವ್ರಿಗೆ ಕೇಳ್ಕೊಬೋದು, ಪ್ಲೀಸ್ ಬೇಗ ಡಿವೋರ್ಸ್ ಸಿಗೋ ಥರ ಮಾಡಿ ಅಂತ. ಇದನ್ನು ದಿನದಲ್ಲಿ ಯಾವ ಟೈಮಲ್ಲಿ ಬೇಕಿದ್ರೂ ಮಾಡ್ಬೋದು. ಆದಷ್ಟು ಸಾಕಷ್ಟು ಸಲ ಮಾಡೋದಕ್ಕೆ ಟ್ರೈ ಮಾಡಿ. ಬೆಳಿಗ್ಗೆ ಒಂದು ಸಲ, ಮಧ್ಯಾಹ್ನ, ಸಂಜೆ, ರಾತ್ರಿ ಮಲ್ಗೋಕ್ಕೂ ಮುಂಚೆ ಅವರನ್ನು ಕರಿತಾ ಇರಿ, ಅವ್ರ ಹತ್ರ ಕೇಳ್ಕೊತಾ ಇರಿ. ಎಷ್ಟು ದಿನ ಮಾಡಬೇಕು ಅಂದರೆ ಇಷ್ಟು ದಿನ ಅಂತ ಏನಿಲ್ಲ, ನೀವು ರಿಸಲ್ಟ್ ನೋಡೋ ತನಕ ಮಾಡಿ. ಕಂಟಿನ್ಯೂಟಿ, ಕನ್ಸಿಸ್ಟೆನ್ಸಿ ತುಂಬ ಇಂಪಾರ್ಟೆಂಟ್. ಓಕೆ, ಆ್ಯಂಡ್ ಒಂದು ಸಲ ಇವ್ರ ಹತ್ರ ಸಹಾಯ ತೊಗೊಂಡ್ಮೇಲೆ ಇವರಿಗೆ ಪಬ್ಲಿಕ್ ಗ್ರ್ಯಾಟಿಟ್ಯೂಡ್ನ ತಲುಪಿಸ್ಬೇಕು. Spirit animals are very very powerful. Already wolf ಬಗ್ಗೆ ಗೊತ್ತು, ಹಾಗೆ ಇದು ಕೂಡ. ಓಕೆ, ಇನ್ನು ಯಾವ ಥರ ವೀಡಿಯೋಸ್ ಬೇಕು ಅಂತ ಕಾಮೆಂಟಲ್ಲಿ ತಿಳಿಸಿ. ಹಾಗೆ thank you so much. Thanks to universe and public gratitude to wolf. Thank you.